ಭಾರತೀಯ ಸೈನಿಕರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಸೇನಾನಿಗಳಿಗೆ, ಭಾರತೀಯ ಸೇನಾನಿಗಳಿಗೆ, ಭಾರತೀಯ ಸೇನಾನಿಗಳಿಗೆ.
ದಾಳಿ ಮಾಡಿ ಒಂದೊಂದು ಉಗ್ರ 80 ಉಗ್ರರಿದ್ರು. ಯೋಚನೆ ಮಾಡಿ, ಒಂದೊಂದು ಉಗ್ರತಾಣದಲ್ಲಿ 80-80 ಉಗ್ರರಿದ್ರು. ಆ 21 ಉಗ್ರತಾಣಗಳಿಗೆ ಇವತ್ತು ರಾತ್ರಿ ನಾವೆಲ್ಲ ಗಾಢ ನಿದ್ರೆಯಲ್ಲಿರುವಾಗ ಮೋದಿಜಿಯವರು 1:44ಕ್ಕೆ ರಾತ್ರಿ ಈ ಉಗ್ರ ಕಾರ್ಯಾಚರಣೆಯನ್ನು ಮಾಡಿ ಬೆಳಿಗ್ಗೆ ಆಗುವಾಗ ನಮಗೆ ಶುಭ ಸುದ್ದಿಯನ್ನು ಕೊಟ್ಟಿದ್ದಾರೆ ಭಾರತೀಯ ಸೇನೆಯ ಮುಖಾಂತರ. ಇದು ಮೋದಿಜಿಯಿಂದ ಮಾತ್ರ ಸಾಧ್ಯ. ತಕ್ಕ ಉತ್ತರ, ನಮ್ಮೆಲ್ಲ ಭಾರತೀಯರ ಆತ್ಮಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಭಾರತದ ಒಂದು ಗೆಲುವು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ದಾಳಿಯ ನಂತರ ಇದೀಗ ಭಾರತ ಪಾಕಿಸ್ತಾನವನ್ನ ಹುಟ್ಟಡಗಿಸುವಂತಹ ಕಾರ್ಯವನ್ನ ಮಾಡಿದೆ. ಬಹಳ ದೊಡ್ಡ ಮಟ್ಟಿನಲ್ಲಿ ಪಾಕಿಸ್ತಾನದ ಮೇಲೆ ಮಿಸೈಲ್ ದಾಳಿಗಳನ್ನ ಮಾಡಿರುವಂತದ್ದು. ಬಹಳವಾಗಿ ಬಹಳಷ್ಟು 100ಕ್ಕೂ ಹೆಚ್ಚು ಉಗ್ರರನ್ನ ಕೊಂದಿದ್ದಾರೆ ಅನ್ನುವಂತ ಮಾಹಿತಿಗಳೀಗ ಲಭ್ಯವಾಗ್ತಾ ಇದೆ. ರಾತ್ರಿ ನಡೆದಂತಹ ಆಪರೇಷನ್ ಸಿಂಧೂರನ್ನ ಸಂಭ್ರಮಿಸುವಂತಹ ಸಮಯ. ಬಹಳ ದೊಡ್ಡ ಮಟ್ಟಿನಲ್ಲಿ ಉಜಿರೆಯ ಸರ್ಕಲ್ ನಲ್ಲಿ ಆಪರೇಷನ್ ಸಿಂಧೂರನ್ನ ಸಂಭ್ರಮಿಸ್ತಾ ಇದ್ದಾರೆ. ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಭಾರತದ ತ್ರಿವರ್ಣ ಧ್ವಜವನ್ನ ಹಿಡಿದುಕೊಂಡು ಆ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ ಅನ್ನುವಂತಹ ಕೂಗಿನ ಮೂಲಕ ಈ ಒಂದು ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಇದೀಗ ಇಲ್ಲಿರ್ತಕ್ಕಂಥವ್ರನ್ನ ಮಾತನಾಡಿಸ್ಬೇಕು. ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ. ಸರ್, ಯಾವ ರೀತಿಯಾದಂತಹ ಸಂಭ್ರಮಾಚರಣೆ ಇದೆ?
ಇಡೀ ದೇಶ ಕಾತರದಿಂದ ಕಾಯ್ತಾ ಇತ್ತು. ಪೆಹಲ್ಗಾಮಲ್ಲಿ ನಡೆದಂತಹ ಏನು ಅಮಾನುಷ ಭಯೋತ್ಪಾದಕರ ಕೃತ್ಯ ಇದೆ, ಇದು ನೇರವಾಗಿ ಪಾಕಿಸ್ತಾನದಿಂದ ಪ್ರಾಯೋಜಿತವಾದಂತಹ ಹತ್ಯೆ. ಇದು ನಾಗರಿಕರನ್ನ ಅವರ ಮನೆಯವರ ಎದುರೇ ಕೊಂದಂತಹ ಏನು ಆ ನೋವಿದೆ, ಇಡೀ ಭಾರತ ಸರಿಯಾದ ಉತ್ತರಕ್ಕಾಗಿ ಕಾಯ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೈನ್ಯ ನಿನ್ನೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಟ್ಟಿದೆ. 9 ಭಯೋತ್ಪಾದಕರ ತರಬೇತಿನ ತಾಣಗಳಿಗೆ ದಾಳಿ ಮಾಡುವುದರ ಮೂಲಕ, ಅದನ್ನು ಧ್ವಂಸ ಮಾಡುವುದರ ಮೂಲಕ ಉತ್ತರವನ್ನು ಕೊಟ್ಟಿದೆ. ಮತ್ತು ಭಾರತೀಯ ಸೈನ್ಯದ ಕೌಶಲ್ಯ ಕೂಡ ನಿಖರವಾಗಿ ಯಾವ ಸ್ಥಾನಕ್ಕೆ ಹೊಡಿಬೇಕೋ ಆ ಸ್ಥಾನಕ್ಕೆ ಯಾವುದೇ ರೀತಿಯಲ್ಲಿಯೂ ಬೇರೆ ಬೇರೆ ತೊಂದರೆ ಆಗದ ರೀತಿಯಲ್ಲಿ ಯಾರನ್ನು ಹೊಡಿಬೇಕೋ ಅವರಿಗೆ ಹೊಡೆಯುವುದರ ಮೂಲಕ ಇದು ಸಾಧ್ಯ ಆಗಿದೆ. ಮೋದಿಯವರು ಬಂದ ನಂತರ ಯಾವುದೇ ಈ ರೀತಿಯ ಕೃತ್ಯಗಳು ನಡೆದಾಗ ಅದಕ್ಕೆ ಸರಿಯಾದ ಪ್ರತ್ಯುತ್ತರ ಕೊಡ್ತಾರೆ ಅಂತ ಹೇಳುವಂತಹ ಜನರ ವಿಶ್ವಾಸ ಏನಿತ್ತು, ಆ ವಿಶ್ವಾಸವನ್ನ ಉಳಿಸಿಕೊಳ್ಳುವ ದೃಷ್ಟಿಯಲ್ಲಿ ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ. ಪಾಕಿಸ್ತಾನ ಮುಂದುವರೆದರೆ ಅದಕ್ಕೆ ಸರಿಯಾದ ಉತ್ತರವನ್ನ ಈ ಬಾರಿ ಭಾರತದ ಸೈನ್ಯ ಕೊಡ್ತದೆ. ಮತ್ತೆ ಏಳದ ರೀತಿಯಲ್ಲಿ ಹೊಡೆತವನ್ನ ಹೊಡೆಯುವುದನ್ನ ಇಡೀ ದೇಶದ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಪ್ರಧಾನಿಯವರ ಜೊತೆಗೆ, ಭಾರತೀಯ ಸೈನ್ಯದ ಜೊತೆಗೆ ಅವರು ಪಾಕಿಸ್ತಾನದ ವಿರುದ್ಧ ತೆಗೆದುಕೊಳ್ಳುವಂತಹ ಯಾವುದೇ ಕಾರ್ಯಕ್ರಮಗಳಿಗೆ ಅಥವಾ ಹೆಜ್ಜೆಗಳಿಗೆ ಇಡೀ ಭಾರತ ಒಂದಾಗಿ ನಿಲ್ತದೆ ಅಂತ ಹೇಳುವಂತಹ ಸಂದೇಶದ ಸಂಭ್ರಮಾಚರಣೆ ಇದು.
ಸರ್, ಏನ್ ಹೇಳ್ತೀರಿ? ಬೆಳಿಗ್ಗೆ ಎದ್ದಾಗ ಬಂದಂತಹ
ಇವತ್ತಿನ ಈ ಬೆಳಿಗ್ಗೆ ಶುಭ ಸುದ್ದಿ ಕೇಳಿ ತುಂಬಾ ಸಂತೋಷ ಆಯಿತು. ಇಂಥ ಘಟನೆ ಇನ್ನು ಕಂಟಿನ್ಯೂ ನಡೀತಾ ಇರಬೇಕು. ಪಾಕಿಸ್ತಾನದ ಹೆಸರು ಇಲ್ಲದಾಗೆ ಆಗಬೇಕು.
ನಾನು ಮುರಳೀಧರ್ ಅಂತ. ನಮಗೆ ಇವತ್ತು ಬಹಳ ಖುಷಿಯ ಸಂಗತಿ, ಏಕೆಂದ್ರೆ 28 ಜನರನ್ನು ವಿಧವೆ ಮಾಡಿದಂತ ಉಗ್ರರಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. 28 ಜನ ಉಗ್ರರಿಗೆ ಸರಿಯಾದ ಉತ್ತರವನ್ನು ಕೊಟ್ಟು 21 ಉಗ್ರತಾಣಗಳಿಗೆ ಏಕೈಕ ಇವತ್ತು ದಾಳಿ ಮಾಡುವುದರ ಮುಖಾಂತರ ಭಾರತದ ತಾಕತ್ತನ್ನು ಇಡೀ ಪ್ರಪಂಚಕ್ಕೆ ಘೋಷಣೆ ಮಾಡಿದ್ದಾರೆ. ನಮ್ಮೆಲ್ಲರ ಭಾರತೀಯರ ಆಸೆ ಇತ್ತು ಏನಂದ್ರೆ, ಯಾವಾಗ ಏರ್ ಸ್ಟ್ರೈಕ್ ಮಾಡ್ತೇವೆ, ಯಾವಾಗ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೇವೆ ಅಂತ. ಬಹುಶಃ ಇದನ್ನೆಲ್ಲ ಇವತ್ತಿನ ಭಾರತೀಯರಿಗೆ ಖುಷಿಯಾಗುವ ತರ ಮೋದಿ ಉತ್ತರ ಕೊಟ್ಟಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಭಾರತೀಯರೆಲ್ಲರೂ ತಲೆ ಎತ್ತಿ ನಿಲ್ಲುವಂತಹ ದಿನ ಇವತ್ತು. ಇಂತಹ ದಿನ ಇನ್ನು ಮುಂದೆಯೂ ಬರ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಜೈ ಮೋದಿ ಜೈ ಕಿ ಜೈ.
ಜೈ.
ಸರ್, ನನ್ನ ಹೆಸರು ಭರತ್ ಯಾದವ್ ಅಂತ ಹೇಳಿ, ದಾವಣಗೆರೆ ಅವನು. ಸರ್, ಈ ತರ ಯಾದವ್ ಈ ತರ ನಮ್ಮ ಅವ್ರೇನ್ ಅಟ್ಟಹಾಸ ಮೆರೆದ್ರಲ್ಲ ಇವತ್ತು, ಮೋದಿಗಿಂತ ಜಾಸ್ತಿ ನಮ್ ಸೋಲ್ಜರ್ಗೆ ನಾನು ಹ್ಯಾಂಡ್ಸ್ ಅಪ್ ಮಾಡಕ್ಕೆ ಇಷ್ಟಪಡ್ತೀನಿ ಸರ್. ಸೋಲ್ಜರ್ ಎಲ್ಲ ಅಟ್ಟಹಾಸ ಮಾಡಿರೋದು soldier. I love soldier, I love Indian Army.
ನಮಗೆ ಮಧ್ಯರಾತ್ರಿಯಲ್ಲಿ ಒಂದು 2 ಗಂಟೆ ರಾತ್ರಿಗೆ ಒಂದು 22 ನಿಮಿಷದ ಕಾರ್ಯಾಚರಣೆ. ಬೆಳಿಗ್ಗೆ ನೋಡುವಾಗ ಎಲ್ಲರಿಗೆ ಗೊತ್ತಾಯಿತು ನಮಗೆ ದೀಪಾವಳಿ ಇವತ್ತೇ ಅಂತ ಹೇಳಿದ್ರೆ. ನಮ್ಮ ಒಂದು ಪೆಹಲ್ಗಾಮ್ ದಾಳಿಯಾಗಿ ಕೇವಲ 15 ದಿವಸದಲ್ಲಿ 9 ಉಗ್ರರ ತಾಣಗಳನ್ನು ಟಾರ್ಗೆಟ್ ಮಾಡಿದ್ದಾರೆ. ನೂರಾರು ಉಗ್ರರು ಹುಟ್ಟಡಗಿಸಿದ್ದಾರೆ. ಇದು ಆಪರೇಷನ್ ಸಿಂಧೂರ್. ಸಿಂಧೂರ್ ಅಂತ ಹೇಳಿದ್ರೆ ನಮ್ಮ ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ. ಯಾಕಂತ ಹೇಳಿದ್ರೆ ಗಂಡಸರನ್ನು ಮಾತ್ರ ಟಾರ್ಗೆಟ್ ಮಾಡಿ ಧರ್ಮದ ಆಧಾರದಲ್ಲಿ ಅಂತ ಹೇಳಿದ್ರೆ ಪ್ಯಾಂಟ್ ಬಿಚ್ಚಿಸಿ ಹಿಂದೂ ಅಂತ ಹೇಳಿ ಕೊಂದಿದ್ದಾರೆ. ಅದಕ್ಕೆ ಸಿಂಧೂರು ತಕ್ಕ ಉತ್ತರ. ಯಾಕಂತ ಹೇಳಿ ಸಿಂಧೂರು ಹೇಳುವಾಗ ನಮ್ಮ ನರನಾಡಿ, ನಮ್ಮ ರಕ್ತ ಕೊದೀತದೆ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಭಾರತ ದೇಶದ ಒಂದು ದೊಡ್ಡ ಒಂದು ಕುಂಕುಮ ಅಂತ ಹೇಳ್ತೇವೆ. ಅದಕ್ಕೆ ತಕ್ಕ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ನಮ್ಮ ಆರ್ಮಿಗೆ ಧನ್ಯವಾದಗಳು. ಇದು ಇಷ್ಟೇ ಇಷ್ಟೇ ನಿಲ್ಬಾರ್ದು. ನಮ್ಗೆ POK ಬೇಕು.
ಹೌದು, ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ನಾವು ವಶಪಡಿಸಲಿಕ್ಕೆ ಸೂಕ್ತ ಸಮಯ ಕಾಲ ಕೂಡಿ ಬಂದಿದೆ. ಇದನ್ನು ವಶಪಡಿಸಿಕೊಳ್ಳಿ ಎಂದು ಹಾರೈಸ್ತೇವೆ. ಬೋಲೋ ಭಾರತ್ ಮಾತಾ ಕಿ ಜೈ.
POKನ ವಶಪಡಿಸಬೇಕು ಅನ್ನುವಂಥದ್ದನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಮಹಿಳೆಯರು ಕೂಡ ಇದ್ದಾರೆ. ಮೇಡಮ್, ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಇದಕ್ಕೆ ತಕ್ಕ ಮೊನ್ನೆ ಏನು ಪಹಲ್ಗಾಮ್ ಅಲ್ಲಿ ಮಾಡಿದ್ದಾರೆ, ಅದಕ್ಕೆ ತಕ್ಕವಾದ ಉತ್ತರವನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ. ಅದರ ಜೊತೆಗೆ ಮಿಲಿಟರಿ ಅವರು ಕೂಡ ಸೂಕ್ತ ಉತ್ತರವನ್ನ ಅವರು ನೀಡಿದ್ದಾರೆ. ಇದಕ್ಕೆ ನನಗೆ ಅತ್ಯಂತ ಸಂತೋಷವಾಗುತ್ತಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವತ್ತೂ ಕೂಡ ನಾವು ಯಾವತ್ತೂ ಕೂಡ ಹಿಂಸೆಯನ್ನ ಬಿಂಬಿಸುವುದಿಲ್ಲ ಮತ್ತು ನಾವು ಅದಕ್ಕೆ ಯಾವತ್ತೂ ಕೂಡ ಸಪೋರ್ಟ್ ಅನ್ನು ಕೂಡ ಕೊಡುವುದಿಲ್ಲ. ಯಾವಾಗ ಅವರು ಹಿಂಸೆಯನ್ನ ಹಿಂದಿನ ಇದರಲ್ಲಿ ಮೂಲಕ ಅವರು ಅತ್ಯಂತ ನೀಚವಾಗಿ ಯೋಚನೆಯನ್ನು ಮಾಡಿ ಪ್ಲಾನ್ ಮಾಡಿ ನಮ್ಮ ಮಹಿಳೆಯರ ಎದುರು ಅವರ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಇದು ತಕ್ಕದಾದ ಉತ್ತರವನ್ನು ನಮ್ಮ ಪ್ರಧಾನಮಂತ್ರಿ ಮತ್ತು ಎಲ್ಲ ಮಿಲಿಟರಿ ಬಳಗ ಕೊಟ್ಟಿದೆ. ಅದಕ್ಕೋಸ್ಕರ ನಾನು ಅವರಿಗೆ ಖಂಡಿತವಾಗ್ಲೂ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮುಂದೆ ಕೂಡ ಇಂಥ ಅನೇಕ ಕೃತ್ಯಗಳಾದಾಗ ಅವರನ್ನ ಸಂಕೋಚವಿಲ್ಲದೆ ನಾವು ಈ ತರ ಅವರಿಗೆ ಉತ್ತರವನ್ನ ನೀಡಿ ನಮ್ಮ ದೇಶವನ್ನು ಇನ್ನೊಂದಷ್ಟು ಭದ್ರಗೊಳಿಸಬೇಕು. ಅದಕ್ಕೋಸ್ಕರ ನಾವೆಲ್ಲ ಮಹಿಳೆಯರು ಅವರ ಜೊತೆಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ನಮ್ಮ ದೇಶದ ಸೇನಾನಿಗಳು ಪಾಕಿಸ್ತಾನಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಮೋದಿಯವರಿಗೆ ಯಾವುದೇ ನಿರ್ಧಾರ ತಗೊಳ್ಳಿಕ್ಕೆ ನಮ್ಮ ಇಡೀ ಭಾರತ ದೇಶದ ಜನತೆ ಸಂಭ್ರಮದಲ್ಲಿ ಈಗ ಮುಳುಗಿದ್ದೇವೆ. ನಾವೆಲ್ಲ ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ.
ಇದೀಗ ಒಂದು ಉಗ್ರರ ಮೇಲಿನ ದಾಳಿಯ ಹಿನ್ನೆಲೆಯಲ್ಲಿ ಪೆಹಲ್ಗಾಮಿನ ಘಟನೆ ಆದಾಗ ಇದ್ದಂತ ಬೇಸರ, ಈಗ ಉಗ್ರರ ಮೇಲೆ ದಾಳಿಯಾಗಿದೆ, ಉಗ್ರರನ್ನ ಸದೆ ಬಡ್ದಿದ್ದೇವೆ ಅನ್ನುವಂಥ ಸಂಭ್ರಮ ಇಡೀ ujire ಯಲ್ಲಿ ಮುಗಿಲು ಮುಟ್ಟಿರುವಂತದ್ದು. ಅದರ ಜೊತೆಗೆ ಕದೀನವನ್ನ ಇಟ್ಟು ಆ ಒಂದು ಸಿಡಿಮದ್ದನ್ನ ಸಿಡಿಸಿ ಆ ಸಂಭ್ರಮಾಚರಣೆಯನ್ನ ಮಾಡಿರುವಂತದ್ದು. ಅದರ ಜೊತೆಗೆ ಎಲ್ಲರಿಗೂ ಕೂಡ ಸ್ವೀಟ್ ಹಂಚ್ತಾ ಇದ್ದಾರೆ. ಸ್ವೀಟ್ ಹಂಚುವ ಮೂಲಕ ಈ ಸಿಹಿ ಸುದ್ದಿಯನ್ನ ಇಡೀ ಜನತೆಗೆ ಕೊಡ್ತಾ ಇರುವಂತಹ ಸಂಭ್ರಮವನ್ನು ಕೂಡ ನಾವೀಗ ujire ಯಲ್ಲಿ ನೋಡ್ತಾ ಇದ್ದೇವೆ. ಬಹಳ ಸಂಭ್ರಮದಿಂದ ಈ ಒಂದು ಪೆಹಲ್ಗಾಮ್ ದಾಳಿಯ ನಂತರ ಪ್ರತ್ಯುತ್ತರವನ್ನ ಕೊಟ್ಟಿರುವಂತಹ ಖುಷಿಗೆ ಎಲ್ಲರೂ ಕೂಡ ನಮಗೆ ಇವತ್ತೇ ದೀಪಾವಳಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ, ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ವನೀಶ್ ಮರೋಡಿ ಜೊತೆಗೆ damodardondole, ಸುದ್ದಿ ನ್ಯೂಸ್, ujire.